ಎಲ್ಲರಿಗೂ ನಮಸ್ಕಾರ. Ranjita kitchen ಉತ್ತರ ಕರ್ನಾಟಕಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಇವತ್ತು ನಾನು ದೀಪಾವಳಿ ಆರತಿ ಬೆಳಗೋದ ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಉತ್ತರ ಕರ್ನಾಟಕ ಕಡೆ ಯಾವ ಥರ ಬೆಳಗ್ತಾರ, ದೀಪಾವಳಿದ ಆರತಿ ಯಾವ ಥರ ಮಾಡ್ತಾರ ಅಂತಂದು ಈ ವಿಡಿಯೋದಾಗ ತೋರಿಸ್ಲತ್ತೀನಿ ನೋಡಿರಿ. ತಪ್ಪದೆ ಈ ವಿಡಿಯೋ ಕೊನೆ ತನಕ ನೋಡಿರಿ. ನಾನು ಫಸ್ಟ್ ಆರತಿ ತಂದ ಆರತಿಗೆಲ್ಲ ಅಂದರೆ ಹೂವು ಎಲ್ಲ ಹಾಕಿ ಎಲೆ ಹಾಕಿ ಆರತಿ ಹಚ್ಚಿ ನಾನು ಇಟ್ಕೊಂಡೇನಿ ರೀ. ಎಲ್ಲರೂ ಮೂರು ಮಂದಿ ಅಣ್ಣ ಅಣ್ಣಗಳಿಗೆ ನಾನು ಫಸ್ಟ್ ಈ ಬತ್ತಿ ಹಚ್ಕೋತೀನಿ ರೀ. ಈ ಪತ್ ಈ ಬತ್ತಿ ಹಚ್ಕೊಂಡು ಆಮೇಲೆ ಕುಂಕುಮ ಹಚ್ಕೋತೀನಿ ರೀ. ನಾನು ನಮ್ಮ ಅಪ್ಪನಿಗೂ ನಾನೇ ಬೆಳಗ್ತೀನಿ ರೀ, ಅಪ್ಪಾಜಿಯವ್ರಿಗೆ ನಾನೇ ಬೆಳಗ್ತೀನಿ. ಮತ್ತು ಮೂರು ಅಣ್ಣ ಮೂರು ಮಂದಿ ಅಣ್ಣಗಳು ಅದಾರೆ ರೀ, ಮೂರು ಮಂದಿ ಅಣ್ಣಗಳಿಗೆ ನಾನೇ ಬೆಳಗ್ತೀನಿ. ಈಗ ಈ ಬತ್ತಿ ಹಚ್ಕೊಳಕತ್ತೀನಿ ರೀ, ಹಚ್ಲತ್ತೀನಿ. ಈಗ ಕುಂಕುಮ ಹಚ್ಕೊ ಹಚ್ತೀನಿ ನೋಡಿರಿ. ಈಗ ನಮ್ಮ ಕಡೆ ಆರತಿ ಬೆಳಗೋದಂದ್ರೆ ದೀಪಾವಳಿ ಮತ್ತು ರಾಖಿ ಕಟ್ಟೋತ್ನಾಗ ಅಷ್ಟೇ ಬೆಳಗ್ತೀವಿ ರೀ ನಾವು. ಈ ಕಡೆ ಎಲ್ಲ ಅಣ್ಣಗಳಿಗೆ ರಾಖಿ ಮ ರಾಖಿ ಕಟ್ಟೋತ್ನಾಗ ಅಷ್ಟೇ ಮತ್ತು ದೀಪಾವಳಿ ಟೈಮ್ದಾಗ ಪಾಡ್ಯ ದಿನ ಅಷ್ಟೇ ಆರತಿ ಮಾಡ್ಕೋತಾರೆ. ಅದಕ್ಕೆ ನಾನು ಈ ಕುಂಕುಮ ಎಲ್ಲ ಹಚ್ಚಿ ಎಲ್ಲರಿಗೂ ನಾ ಮೂರು ಮಂದಿಗೆ ಆರತಿ ಬೆಳಗ್ಗೆ ನನ್ನ ಅಪ್ಪಾಜಿಗೂ ಆರತಿ ಬೆಳಗ್ತೇನೆ, ನಾಲ್ಕು ಮಂದಿಗೆ ಆರತಿ ಬೆಳ್ಕೊಳ್ಳ ಬೆಳಗ್ಲಾತ್ತೀನಿ ನೋಡ್ರಿ. ಈಗ ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರ್ತೈತಿ, ನಮ್ಮಲ್ಲಿ ಈ ಥರ ಪದ್ಧತಿ ಮಾಡ್ತೀವಿ ರೀ. ನಾನು ಫಸ್ಟ್ ಟೈಮು ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡೋದು ಅಂದರೆ ನನ್ನ ದೀಪಾವಳಿ ಫಸ್ಟ್ ಟೈಮ್ ರೀ ಯೂಟ್ಯೂಬ್ ಒಳಗೆ ಇದು ಮಾಡೋದು. ಈಗೆಲ್ಲ ಆರತಿ ಎಲ್ಲರಿಗೂ ಬೆಳಗ್ಗೆ ಇಟ್ಟೀನಿ ರೀ ನಾನೀಗ. ಈಗ ಮೂರು ಮಂದಿಗೆ ಆಯ್ತು. ಈಗ ಅಪ್ಪಾಜಿಗೆ ಬೆಳಗ್ಲಾಗ್ತೀನಿ ನೋಡಿರಿ, ಅವ್ರಿಗೆ ಬೆಳಗಿದ್ದಾಯ್ತು. ಈಗ ಅಂದರೆ ನಮ್ಮ ಕಡೆ ಅಕ್ಕಿ ಕಾಳು ಕೊಡ್ತಾರೆ, ಅಂದರೆ ಅವ್ರಿಗೆ ನಮಸ್ಕಾರ ಮಾಡ್ಬೇಕು ನಾವು ಅಣ್ಣ ಅಣ್ಣಂದಿರಿಗೆ ನಾನು ನಮಸ್ಕಾರ ಮಾಡಿದಾಗ ನಾನು ಮೂರು ಮಂದಿಗೆ ನಾಲ್ಕು ಮಂದಿಗೆ ಅಕ್ಕಿ ಕಾಳು ಕೊಡಾಕತ್ತೀನಿ ನೋಡಿರಿ. ನಮ್ಮ ಕಡೆ ಮದ್ವೆ ಆಗ್ಲಾರ್ದವ್ರ ಅಂದ್ರೆ ಅಣ್ಣಂದಿರ ಕಡೆ ಆಶೀರ್ವಾದ ತೊಗೋಬೇಕ್ರಿ. ಅವ್ರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿದಾಗ ಈ ಅಕ್ಕಿ ಕಾಳು ಅವ್ರಿಗೆ ಹಾಕ್ಬೇ ಹಾಕ್ತಾರೆ. ಅಂದ್ರೆ ಮದುವೆ ಆಗ್ಲಾರ್ದವ್ರು ಅಷ್ಟೇ ಮಾಡ್ತಾರೆ, ಮದುವೆ ಆದವ್ರು ಏನೇನೇ ಇಲ್ಲ.
ಈಗೆಲ್ಲ ಆರತಿ ಬೆಳಗಿದ್ದು ಆಯಿತು, ನಮಸ್ಕಾರ ಮಾಡಿದ್ದು ಆಯಿತು. ಇನ್ನು ನಾನು ಅವರಿಗೆ ಅಡುಗೆ ಏನರೆ ಮಾಡ್ಬೇಕಂತಂದು ಇನ್ನು ಅಡುಗೆ ಮನೆಗೆ ಅಡುಗೆ ಮಾಡೋಕೆ ಹೊಂಟೀನಿ ರೀ ನಾ. ಅಂದ್ರೆ ಅವ್ರಿಗೆ ಸ್ವೀಟು ಬಾಳೆಹಣ್ಣು ಮತ್ತು ಜಾಮೂನು ಕೊಟ್ಟೀನಿ ರೀ. ಚೂಡ ಮಾಡಿದ್ನಿ, ಜಾಮೂನು ಚೂಡ ಮಾಡಿದ್ನಿ, ಅದನ್ನು ಅದನ್ನು ಕೊಟ್ಟೆ. ಈಗ ಅವರಿಗೆ ಸಾಬುದಾನಿ ವಡ ಮಾಡ್ಬೇಕಂತಂದು ಸಾಬುದಾನಿ ವಡ ಮಾಡಾಕತ್ತೀನಿ ನೋಡಿರಿ ನಾನು. ಅವ್ರಿಗೆ ಇಷ್ಟ ಆತಂದು ಸಾಬುದಾನಿ ವಡ ಮಾಡಾಕತ್ತೀನಿ. ಈಗ ಸಾಬುದಾನಿ ವಡಾನೂ ಆಗ್ಯಾವು, ಒಂದು ಪ್ಲೇಟ್ನಾಗ ತೆಗೆದು ಇಟ್ಕೋತೀನಿ. ಅವರಿಗೆಲ್ಲ ಹಂಚ್ ಅಂದರೆ ಎಲ್ಲರಿಗೆ ಒಮ್ಮೆಗೆ ಆಗ್ಬೇಕಂತಂದು ಒಂದು ಸಪ್ರೇಟ ಒಂದು ಕಡೆ ಇಟ್ಕೊಂಡೇನಿ ರೀ ಎಲ್ಲ ವಡ ಮಾಡ್ಕೊಂಡು. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ thank you ರೀ.